Hi, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ thank you. ಹಾಗೆಯೇ ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಇಡ್ಲಿ ಹಿಟ್ಟು ಇದು. ಈಗ ಚಳಿಗಾಲಕ್ಕೆ ಸ್ವಲ್ಪ ಇಡ್ಲಿ ಹಿಟ್ಟು ಹುಳಿ ಬರೋಂಗಿಲ್ಲ, ಹಾಗೆ ಉಬ್ಬಿನೂ ಬರೋಂಗಿಲ್ಲ. ಈಗ ನಾನು ಆ ಇಡ್ಲಿ ಹಿಟ್ಟಿಗೆ ಉಪ್ಪನ್ನು ಸೇರಿಸಿ ಒಂದು ಗಂಟೆ ಇಡ್ತೀನಿ, ಆಮೇಲೆ ಸ್ವಲ್ಪ ಹುಳಿ ಬರುತ್ತೆ. ಈಗ ಕಾಯಿ ಕೂಡ ರೆಡಿಯಾಗಿದೆ ಚಟ್ನಿ ಮಾಡೋದಕ್ಕೆ ಅಂತ ಹೇಳಿ. ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಏನು ಮಾಡಬೇಕು ಅಂದರೆ, ಈಗ ಬಿಸಿ ಇರುತ್ತಲ್ಲ ಗ್ಯಾಸ್ ಸ್ಟವ್, ನಾವು ಏನಾದರೂ ಹಾಲು ಕಾಯಿಸಿ ಅಡುಗೆ ಮಾಡಿ ಏನಾದರೂ ಮಾಡಿರ್ತೀವಲ್ವ, ಆ ಬಿಸಿ ಇರೋ ಒಲೆ ಮೇಲೆ ಹಾಗೆ ಪಾತ್ರೆನ ಮುಚ್ಚಿ ಇಟ್ಬಿಡಬೇಕು. ಆವಾಗ ಸ್ವಲ್ಪ ಉಬ್ಕೊಳ್ಳುತ್ತೆ ಮತ್ತು ಹುಳಿ ಕೂಡ ಬರುತ್ತೆ. ನಾನು ಈಗ ಇಡ್ಲಿಗೆ ಸಾಂಬಾರು ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಮಾರ್ನಿಂಗು ನಾನು ಸ್ವಲ್ಪ ಬ್ಯುಸಿನೇ ಇರುತ್ತೆ ರುಟೀನು, ಯಾಕಂದರೆ ಒಂಬತ್ತು ಗಂಟೆ ಒಳಗಡೆ ನಮ್ಮ ಮನೆಯವರು ನಮ್ಮ ಮಕ್ಕಳಿಗೆ ಇಬ್ಬರಿಗೂ ಮೂರು ಜನಕ್ಕೂ ತಿಂಡಿ ತಿಂದು ಬಾಕ್ಸಿಗೆ ತೊಗೊಂಡು ಹೋಗೋದಕ್ಕೆ ತಿಂಡಿ ರೆಡಿ ಆಗಬೇಕು. ಹಾಗಾಗಿ ಸ್ವಲ್ಪ ಬ್ಯುಸಿ ರುಟೀನ್ ಇರುತ್ತೆ ಮಾರ್ನಿಂಗಿಂದ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಅವಂಗ ಚಿನ್ನಂದ ಸ್ಕೂಲ್ ಯೂನಿಫಾರ್ಮ್ ಅಂತ ತೆಗಿ.
ಇದೇನು?
ತಾಯ್ತ ತೊಗೊಂಬಂದು ಇಟ್ಟಿದ್ದಲ್ಲ.
ಚಟ್ನಿ ಸಾಂಬಾರು ಎಲ್ಲ ರೆಡಿ ಮಾಡಿದೆ. ರೆಡಿ ಆದಮೇಲೆ ಈಗ ಇಡ್ಲಿ ಕೂಡ ರೆಡಿಯಾಗಿದೆ. ಇಲ್ಲಿ ನೋಡ್ತಿರ್ಬೋದು, ಇಡ್ಲಿ ತುಂಬ ಸಾಫ್ಟಾಗಿ ಬಂದಿತ್ತು ಮತ್ತು ಸ್ಪಾಂಜ್ ಥರನೇ ಬಂದಿತ್ತು. ಯಾಕಂದರೆ ಸ್ವಲ್ಪ ಬಿಸಿ ಒಲೆ ಮೇಲೆ ನಾನು ಹಿಟ್ಟನ್ನು ಮುಚ್ಚಿಟ್ಟಿದ್ದೆ ಮತ್ತು ಬಿಸಿಲು ಜಾಸ್ತಿ ಆದಂಗೆಲ್ಲ ಹಿಟ್ಟು ಕೂಡ ಉಬ್ಬುತ್ತೆ. ಆಮೇಲೆ ಈಗ ಇಡ್ಲಿ ಸಾಂಬಾರು ಮತ್ತು ಚಟ್ನಿ ರೆಡಿ ಆಯಿತು. ಮಕ್ಕಳಿಗೆ ಮತ್ತು ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವರು ತಿಂದ್ಬಿಟ್ಟು ಸ್ಕೂಲಿಗೆ ಮತ್ತು ಕೆಲಸಕ್ಕೆ ಹೋದರೆ ನನಗೆ ಮಿಕ್ಕಿರೋ ಕೆಲಸ ಮಾಡ್ಕೊಳ್ಳೋದಕ್ಕೆ ದಾರಿ ಆಗುತ್ತೆ ಅಂತ ಹೇಳಿ ಈಗ ಫಸ್ಟು ಅವ್ರಿಗೆಲ್ಲ ತಿಂಡಿನ ಹಾಕಿ ಕೊಡ್ತಾಯಿದ್ದೀನಿ.
ಹಾಂ, ನೀರು ಹೆಚ್ಚಿಬಿಟ್ಟ? ಹಾಂ, ಮತ್ತೆ ಯಾಕೆ ಹೆಚ್ಚಿಬಿಟ್ಟೆ?
ಹ್ಮ್, ಚೆನ್ನಾಗೈತೆ ಇಡ್ಲಿ. ಖಾರ ಐತೆ ಅಂತನ್ಕ, ಏನು ಖಾರನೇ ಇಲ್ಲ. ಮಮ್ಮಿ, ಸೈನ್ ಹಾಕು.
ಹಾಂ, ಹಾಕ್ತೀನಿ ತಡಿ, ಅವಳು ತಲೆ ಬಾಸ್ತೀನಿ ಫಸ್ಟ್. ಏನ? ಹಾಂ ಹಾಂ
ಇನ್ನೂ ಟೈಮ್ ಐತೆ.
ಟೈಮ್ ಐತೆ, ನೀನು ಇನ್ನೂ ರೆಡಿ ಮಾಡಬೇಕು, ಕ್ರೀಮ್ ಹಚ್ಕೋಬೇಕು.
ಹ್ಞೂ, ಹಚ್ಚು.
ಹೂನು ಇಲ್ಲ ಹಾನು ಇಲ್ಲ. ಒಂದೇ ಸರಿ ಜೋರು ನೆಗಡಿ ಆಯ್ತಂದ್ರೆ ಗೊತ್ತಾಗತ್ತೆ ಅವಾಗ. ಹಿಡಿ, ಅಲ್ಲಿ ಕಾಯ್ತಿಲ್ವ ನಿಮ್ಮಪ್ಪ ಆಚೆ?
ಜಿಪ್ ಜಿಪ್ ಹಾಕೋದು ಬೇಡವಾ ನಾನು?
ಹ್ಞೂ, ಬೇಡ, ಬಾಯ್.
ಬಾಯ್.
ಬಾಯ್. ಟೋಪಿ ತೆಗಿಬೇಡ ಅಂದೆ.
ಹ್ಮ್, ಬಾಯ್ ವಸಿಷ್ಠ.
ನಿಧಾನ ಕಿಳಿ.
ಬಾಯ್ ಅಂತ ನೋಡ್ರಿ.
ಹ್ಞೂ, ಹೇಳಲ್ಲ, ಸಿಟ್ಟು ಬಂದೈತಿ. ಬಾ ಕುಂದ್ರು.
ಫ್ರೆಂಡ್ಸ್, ನಾನು ವ್ಲಾಗ್ನ ಮತ್ತೆ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅವರನ್ನು ಸ್ಕೂಲಿಗೆ ಕಳಿಸಿ ಎಲ್ಲರನ್ನೂ ನಮ್ಮ ಮನೆಯವರು ಕೆಲಸಕ್ಕೆ ಹೋದ್ಮೇಲೆ ನಾನು ಮತ್ತೆ ಮಿಕ್ಕಿರೋ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಬಟ್ಟೆ ತೊಳೆಯೋದು ಇದು ಏನೇನು ಇರುತ್ತೋ ಚಿಕ್ಕ ಪುಟ್ಟದೆಲ್ಲ ಮುಗಿಸ್ಕೊಂಡಾದ್ಮೇಲೆ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಟೈಮ್ ಬಂದು ಆಲೇ ಒಂದು ಕಾಲಾಯಿತು. ಅವರನ್ನು ಸ್ಕೂಲಿಗೆ ಕಳಿಸಿ ನಾನು ಮನೆ ಕೆಲಸ ಮುಗಿಸ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಈಗ ನಮ್ಮ ವಸಿಷ್ಠ ಅವರು ಸ್ಕೂಲಿಂದ ಬರೋ ಟೈಮ್ ಆಗಿದೆ. ಈಗ ಫಸ್ಟು ಅವ್ರನ್ನ ಹೋಗಿ ಕರ್ಕೊಂಬರ್ಬೇಕು. ಕರ್ಕೊಂಬಂದಮೇಲೆ ಇವತ್ತು ಮತ್ತೆ ನಮ್ಮ ಗಾನವಿ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಅಲ್ಲೂ ಹೋಗಬೇಕು. ಕರ್ಕೊಂಬಂದು ಅನ್ನ ಮಾಡಬೇಕು ಫ್ರೆಂಡ್ಸ್. ಇವತ್ತು ಊಟಕ್ಕೆ ಅಡುಗೆ ಏನೂ ಮಾಡಲ್ಲ. ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದೀನಲ್ಲ, ಚಟ್ನಿ ಅದು ಇಡ್ಲಿ ಮಾಡಿದ್ದಿನ ಅನ್ನನ ಮಾಡಿಬಿಡ್ತೀನಿ ಇಡ್ಲಿಗೆ. ಮತ್ತು ಬ ಕರ್ಕೊಂಬಂದಮೇಲೆ ಗಾನವಿ ಸ್ಕೂಲಲ್ಲಿ ಮೀಟಿಂಗ್ ಇರುತ್ತಲ್ಲ, ಅಲ್ಲಿ ಹೋಗಿ ಬರಬೇಕು. ವಸಿಷ್ಠನ ಕರ್ಕೊಂಡೇ ಹೋಗಬೇಕು, ಬಿಟ್ಟೇನು ಹೋಗಂಗಿಲ್ಲ. ಅವನು ನಾನು ಇಬ್ಬರೂ ಹೋಗಿ ಬರ್ತೀವಿ. ಫಸ್ಟು ವಸಿಷ್ಠನ ಕರ್ಕೊಂಬರ್ತೀನಿ. ಕರ್ಕೊಂಬಂದಾದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಿಸಿಲು ಮಾತ್ರ ಸಕ್ಕತ್ತಾಗಿದೆ, ಕಣ್ಣಿಗೆ ಬಿಡೋಕ್ಕೆ ಆಗ್ತಿಲ್ಲ. ಬಿಸಿಲಿಗೆ ಬಂದ ತಕ್ಷಣ ಒಳಗಿದ್ದು ಇದ್ದು ಹೊರಗೆ ಬಂದ ತಕ್ಷಣ ಕಣ್ಣು ಒಂಥರ ಆಗುತ್ತೆ. ಬನ್ನಿ ಸರಿ, ಗೀತ್ ಹಾಕೋಬೇಕಲ್ಲ. ಬಂದರು ನೋಡಿ ಫ್ರೆಂಡ್ಸ್ ನಮ್ಮ ವಸಿಷ್ಠ ಅವರು. ಆಚೆ ಕಡೆ ಬಿಸಿಲು ಹಂಗಿಂಗಿಲ್ಲ ಫ್ರೆಂಡ್ಸ್, ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ, ಕಣ್ಣು ಮುಚ್ಚಬೇಕು ಅನಿಸ್ಬಿಡುತ್ತೆ ಬಿಸಿಲಿಗೆ, ಅಷ್ಟು ಬಿಸಿಲೈತೆ. ಈಗ ಫಟ್ ಅಂತಂದು ಅನ್ನಕ್ಕಿಡ್ತೀನಿ. ಹೇ ವಸಿಷ್ಠ, ಟ್ರೈಪಾಡ್ ತಾಮರಿಯಪ್ಪ. ಫ್ರೆಂಡ್ಸ್, ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಆಗಕ್ಕೆ ಹತ್ತು ನಿಮಿಷ ಬೇಕು. ಹತ್ತು ನಿಮಿಷದಲ್ಲಿ ವಸಿಷ್ಠನ ರೆಡಿ ಮಾಡ್ತೀನಿ. ಆಮೇಲೆ ಟೈಮು ಎರಡು ಗಂಟೆಗೆ ಹೋಗಬೇಕಲ್ಲ ಸ್ಕೂಲಿಗೆ. ಎಲ್ಲಿಗೆ? ಹಾನೂ ಇಲ್ಲ ಹೂನೂ ಇಲ್ಲ. ಬಟ್ಟೆ ಚೇಂಜ್ ಮಾಡಿ ಫಸ್ಟು. ಬಟ್ಟೆ ಚೇಂಜ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಆಟ ಆಡಬೇಕು.
ಇದು ಒಂದೇ ಅಷ್ಟೇ.
ಡೋರ್ ತೆಗಿಯಂಗಿಲ್ಲ, ಇದು ಒಂದೇ ಹಾಕ್ತೀನಿ.
ಅದಾದ್ಮೇಲೆ ಆಟ ಆಡ್ತೀನಿ.
ಫಸ್ಟು ಬಟ್ಟೆ ಚೇಂಜ್ ಮಾಡಿ ಕೈಕಾಲು ಮುಖ ತೊಳೆದು ಆಟ ಆಡಬೇಕು.
ಆಯ್ತು ಆಯ್ತು ಆಯ್ತು.
ಥೂ, ಏನು ಇರಿಟೇಷನ್ ಅಂತಾನೆ ಬೈತ್. ಬಾ ಇಲ್ಲಿ. ಅಯ್ಯಪ್ಪ, ಫ್ರೆಂಡ್ಸ್, ಮೊನ್ನೆ ಬಳಕದ ಮೆಣಸಿನ್ಕಾಯಿ ಮಾಡಿ ಒಣಗ್ಸೋಕೆ ಇಟ್ಟಿದ್ದೆ, ನೋಡ್ತಿರ್ಬೋದು ಇಷ್ಟು ಒಣಗಿದೆ ಅದು. ಇನ್ನೊಂದು ಚೂರು ಹಸಿ ಹಸ್ರು ಇದೆಯಲ್ಲ, ಇದನ್ನು ಒಣಗಬೇಕು. ಆದರೆ ಹಿಂಗೆ ಮುರಿದ್ರೆ ಕಟ್ಟಾಗುತ್ತೆ ಒಂದು ಕೈ ನೋಡಿ ಫ್ರೆಂಡ್ಸ್, ಚಳಿಗೆಲ್ಲ ಹೆಂಗಾಗ್ತಿದೆ. ಇಷ್ಟು ಒಣಗಿದೆ, ಇನ್ನೂ ಸ್ವಲ್ಪ ಒಣಗಬೇಕು. ಇದೇನಾಗುತ್ತೆ ಅಂದರೆ ಬೇಸಿಗೆ ಬಿಸಿಲು ಥರ ಸ್ಟ್ರಾಂಗಾಗಿ ಒಣಗಿಸ್ದಾಗೆಲ್ಲ ಗರಿ ಗರಿ ಇರುತ್ತಲ್ಲ, ಹಂಗಿರಂಗಿಲ್ಲ ಇದು. ಮತ್ತೆ ಸಂಜೆ ಆದ ತಕ್ಷಣ ಮೆತ್ತಗಾಗುತ್ತೆ, ಥಂಡಿಗೆ ಬಿಸಿಲಿಗೆ ಇಟ್ಟಾಗ ಮತ್ತೆ ಗರಿ ಗರಿ ಆಗುತ್ತೆ, ಹಂಗಾಗುತ್ತೆ. ಈಗ ಇದನ್ನ ಇನ್ನೊಂದು ಚೂರು ಬಿಸಿಲಿಗೆ ಇಟ್ಟು ಬರಬೇಕು. ಇದು ಹಸಿರಿರೋದೆಲ್ಲ ವೈಟ್ ಆಗಬೇಕು, ಈ ಥರ ಬೆಳ್ಳಗಾಗಬೇಕು. ಇಲ್ಲಿ ಆಗಿದಾವಲ್ಲ ಹಿಂಗಾಗಬೇಕು ಇವು. ಇನ್ನೊಂಚೂರು ಬಿಸಿಲಿಗಿಟ್ಟು ಬರಬೇಕು. ಬೇಡ
ಈಗೇನು ಬೇಡ ನೋಡ್ಕೊಂಡು.
ಫ್ರೆಂಡ್ಸ್, ನಾವು ಗಾನು ಸ್ಕೂಲ್ ಮೀಟಿಂಗಿಗೆ ಹೊರಟಿದ್ದೀವಿ. ನಮ್ಮ ಮನೆಯವರೇ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ವಸಿಷ್ಠ ನಮ್ಮ ಮನೆಯವರೇ ಹೊರಟಿದ್ದೀವಿ. ಬಿಸಿಲು ಕನ್ನಡಕ ಹಾಕ್ಕೊಂಡು ಹೋಗ್ಲಾ ಅನ್ಸೈತಿ. ಬಿಸಿಲಿಗೆ ಕಾರಣಕ್ಕೆ ನಾನು ಕನ್ನಡಕನ ಹಾಕ್ಕೊಂಡಿದ್ದೀನಿ ಈಗ. ನಾನು ಸ್ಕೂಲಿಗೆ ಬಿಡಕ್ಕೆ ಹೊಂಟಿರೋದಲ್ವಾ, ಕಂಪ್ಲೇಂಟ್ ಹೇಳಿ.
ಹ್ಮ್ ಇದು ನನ್ನ ಸ್ಕೂಲ್ ಅಲ್ಲ.
ಫ್ರೆಂಡ್ಸ್, ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡೋಣ ಅಂತ ಹೇಳಿ ನಿಂಬೆಹಣ್ಣು ತರಿಸಿದ್ದೆ ಮಾರ್ಕೆಟಲ್ಲಿ. ಈಗ ನಿಂಬೆಹಣ್ಣಿನ ರೇಟ್ ಕಡಿಮೆ ಇದೆ, ಚಳಿಗಾಲ ಅಲ್ವಾ, ಬೇಸಿಗೆ ಬಂದರೆ ಜಾಸ್ತಿ ಆಗ್ಬಿಡುತ್ತೆ. ಮಾರ್ಕೆಟಲ್ಲಿ ತರಿಸಿದ್ದೆ ಎರಡು ರೂಪಾಯಿ ಒಂದಂತೆ. ಮುಂಚೆ ಒಂದು ರೂಪಾಯಿ ಒಂದು ಅಂತ ಹೇಳಿದಾಗ ನಾನೇಂದ ತೊಗೊಂಬರ್ರಿ ಅಂದೆ. ನಾನು ತರಿಸ್ದಾಗದೆ ಎರಡು ರೂಪಾಯಿ ಒಂದಾಗಿದೆ. ಈಗ ಇವನ್ನ ತೊಳೆದು ಒಂದು ಸ್ವಲ್ಪ ಆರಾಕ್ತೀನಿ. ಈಗ ಆರಾಕಿ ಆಮೇಲೆ ಕಟ್ ಮಾಡಬೇಕು. ಇಪ್ಪತ್ತೈದು ತಗೊಂಬಂದಿದ್ದಾರೆ. ಇಪ್ಪತ್ತೈದಕ್ಕೆ ಐವತ್ತು ರೂಪಾಯಿ ಆಗುತ್ತೆ. ಎರಡು ರೂಪಾಯಿ ಒಂದು ಆದರೆ ಇಷ್ಟಿದೆ. ಇವನ್ನ ತೊಳೆದು ನೀರು ಮುಟ್ಟಕ್ಕೆ ಮನಸ್ಸು ಬರಲ್ಲ, ಹಂಗಿದಾವೆ ತಣ್ಣಗೆ.
ಯಾಕವ್ವ? ಏನವ್ವ? ಯಾಕವ್ವ? ಏನವ್ವ? ಯಾಕವ್ವ? ಏನವ್ವ? ಯಾಕವ್ವ? ಏನವ್ವ?
ಅನ್ನ ಇದೆಯಾ?
ಹ್ಞೂನವ್ವ.
ಸಣ್ಣ ರಜೆ ಐತಿ.
ಸರಿ, ಈ ಕಡೆ ಬಾ.
ಮೇಲೆ ಓಡ ಬಂತು.
ಒಣಗಿಸ್ಬೇಕು ಒಂದು ಫಸ್ಟ್. ಸರಿ,
ಇಡ್ಬೇಕಾ ಅದ್ರ ಮೇಲೆ?
ಈ ಕಡೆ ಬಾ, ಈ ಕಡೆ ಬಾ.
ಹ್ಞೂ, ನಾನೇ ಇಡ್ತೀನಿ.
ಒಂಚೂರು ಆರ್ಲಿ ಹಿಂಗೆ ಆಯಿತಾ. ಫ್ರೆಂಡ್ಸ್, ಎಲ್ಲಾನು ನಿಂಬೆಹಣ್ಣನ್ನ ತೊಳೆದು ಆವಾಗಲೇ ಒಣಗಾಕಿದ್ದೆ. ಈಗ ಪೂರ್ತಿ ಕಟ್ ಮಾಡಿದ್ದೀನಿ. ಒಂದು ನಿಂಬೆಹಣ್ಣಲ್ಲಿ ಎಂಟು ಪೀಸ್ ಆಗಿದೆ. ಸ್ವಲ್ಪ ಸುಮಾರಾಗಿ ಮೀಡಿಯಮ್ ಸೈಜ್ ಇತ್ತು, ತೀರಾ ಚಿಕ್ಕದು ಅಲ್ಲ ಮತ್ತು ದೊಡ್ಡದು ಅಲ್ಲ. ಇದಕ್ಕೆ ಉಪ್ಪು ಹಾಕಿ ಮುಚ್ಚಿಡ್ತೀನಿ ಒಂದು ಎರಡು ಮೂರು ದಿನ ಹೀಗೆ ಉಪ್ಪು ನೀರಲ್ಲಿ ನೆನಿಲಿ ಅಂಥೇಳಿ. ಈ ಒಂದೆರಡು ಸ್ಪೂನು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಮತ್ತು ಕಡಿಮೆ ಬಿದ್ದರೆ ಆಮೇಲೆ ಹಾಕ್ಕೋಬೋದು. ಇದನ್ನಿಷ್ಟು ಹಿಂಗೆ ಇದು ಫುಲ್ ನೀರೆಲ್ಲ ಬಿಟ್ಕೊಳತ್ತಲ್ಲ, ಆವಾಗ ನೀರನ್ನು ಬಸಿಬೇಕು. ಇದನ್ನು ಉಪ್ಪು ನೀರು ಅಂದರೆ ಹುಳಿ ನೀರು ಬಿಟ್ಕೊಂಡ್ಬಿಟ್ಟಿರುತ್ತೆ. ಹುಳಿ ಉಪ್ಪು ಹಾಕಿದ ಮೇಲೆ ಹುಳಿ ನೀರೆಲ್ಲ ಬಿಟ್ಕೊಳ್ಳುತ್ತಲ್ಲ, ಆವಾಗ ಬಸ್ದು ಮತ್ತು ಒಂದು ಮೇಲೆ ಕೆಳಗೆ ಮಾಡಿ ಮುಚ್ಚಿಡಬೇಕು ಎರಡು ಮೂರು ದಿನ. ಸಣ್ಣ ಉಪ್ಪೇ ಹಾಕಿದ್ದೀನಿ, ಕಲ್ಲುಪ್ಪೇನು ಹಾಕಿಲ್ಲ. ಹಾಗಾಗಿ ಸಣ್ಣ ಉಪ್ಪೆ ಜಲ್ದಿ ಕರಗುತ್ತಲ್ಲ, ಹಾಗಾಗಿ ಅದನ್ನೇ ಹಾಕಿಟ್ಟಿದ್ದೀನಿ ಇವಾಗ.
ಫ್ರೆಂಡ್ಸ್, ಉಪ್ಪಿನಕಾಯಿ ಆಲ್ಮೋಸ್ಟ್ ರೆಡಿ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ರೆಡಿ ಆಗಿದೆ ಇದು. ಬಟ್ ಏನಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಬೇಕು, ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಬೇಕು. ನಮ್ಮ ಮನೆಯಲ್ಲಿ ಕಹಿ ಮತ್ತು ಹುಳಿ ಆದರೆ ತಿನ್ನೋದು ಕಡಿಮೆ ನಮ್ಮ ಮನೆಯವರವರು.
ಬಂತು ಬಂತು ನೀರು.
ಹ್ಞೂ ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲ ಮತ್ತಂದರೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು.
ಹ್ಮ್ ಹ್ಮ್
ಚೆನ್ನಾಯ್ತಾ? ಈಗ ಅದಕ್ಕೆ ಒಂಚೂರು ಚೂ ಒಂಚೂರೇ ಉಪ್ಪು, ಒಂಚೂರು ಬೆಲ್ಲ ಸೇರಿಸ್ಬೇಕು. ಕಳ್ತಿದೆ ಇದು ಎಲ್ಲ, ಅಂದರೆ ಕ್ಲೀನಾಗಿ ಹೋಳುಗಳೆಲ್ಲ ಮೆತ್ತಗಾಗಿದ್ದಾವೆ.
ಹೂ ಹೂ
ಸ್ವಲ್ಪ ಕಹಿ ಬರ್ತೈತೆ ಇನ್ನೂ, ಹಾಗಾಗಿ ಚೂರು ಉಪ್ಪು ಬೆಲ್ಲ ಸೇರಿಸಿದ್ರೆ ಸಾಕು. ಖಾರ ಆಗಿದೆ,
ಸ್ವಲ್ಪ ಹಾಕ್ಬೇಕಂತ
ಸ್ವಲ್ಪ ಹಾಕಿದ್ದೀನಲ್ಲ,
ಎಲ್ಲಿ ನೋಡ್ರಿ.
ಅಷ್ಟು ಒಂದು ಸ್ಪೂನ್ ಹಾಕಿದ್ದೀನಿ. ಸಣ್ಣ ಜಜ್ಜಿ ಕಲರ್ಡೆಲ್ಲ ಬರ್ತದೆ. ಓ, ಆಲ್ಮೋಸ್ಟ್ ಉಪ್ಪಿನಕಾಯಿ ರೆಡಿ ಆಗಿದೆ. ಒಂಚೂರು ಮತ್ತೆ ಕಹಿ ಅನ್ನಿಸ್ತೈತೆ, ಹಾಗಾಗಿ ಹಾಕ್ತಾ ಇರೋದು ಒಂಚೂರು ಉಪ್ಪು ಬೆಲ್ಲ ಅಷ್ಟೇ. ಖಾರ ಏನು ಹಾಕಲ್ಲ, ಕಲರೇ ಮಸ್ತಾಗಿ ಬಂದೈತೆ. ಇದು ಇದು ಇವತ್ತು ಬೆಲ್ಲ ಇದರಲ್ಲಿ ಕರಗ್ತು ಅಂದರೆ ನಾಳೆ ಬೆಳಗ್ಗೆ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಬೆಲ್ಲ ಕರಗಬೇಕು ಇದು ಫುಲ್. ಇವತ್ತೊಂದು ನೈಟ್ ಹಿಂಗೆ ಇದರಲ್ಲೇ ಇಟ್ಟಿರ್ತೀನಿ. ಇದು ಹಾಕಿ ಆಗಲೇ ಒಂದು ಐದಾರು ದಿನ ಆಗಿದೆ ಉಪ್ಪಿನಕಾಯಿನ.
ಮಮ್ಮಿ, ಕತ್ರಿಲ ಕಟ್ ಕಟ್ ಇದು ಕತ್ರಿಲ ಕಟ್ಟಕ್ಕೆ ಬ ಇದು ಇದು.
ಓ, ಫೋನ್ಗಿಂತ ರಿಯಲ್ ಆಗಿ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೋನಲ್ಲಿಗೂ ಮತ್ತು ರಿಯಲ್ಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಕಲರ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದೇನಂದರೆ ಒಂದು ನಾಲ್ಕು ದಿನ ಉಪ್ಪು ನೀರಲ್ಲೇ ನೆನೆಸೋಕ್ಕೆ ಬಿಟ್ಟಿದ್ದೆ ನಾನು, ಹಾಗಾಗಿ ಈ ಥರ ಬಂದಿರೋದು ಇದು.